Hello friends, welcome back to my YouTube channel. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಇವತ್ತು ಚಿಕನ್ ಕುರ್ಮಾ ಹೆಂಗೆ ಮಾಡೋದು ಅಂತ ನೋಡೋಣ. ಫಸ್ಟು ಗ್ಯಾಸ್ ಆನ್ ಮಾಡಿ ಅದ್ರ ಮೇಲೆ ಒಂದು ಸಣ್ಣ ಪ್ಯಾನ್ ಇಟ್ಟು ಒಂದು 2 ಸ್ಪೂನ್ನಷ್ಟು ಕಸ್ಕಸಿ ತೊಗೊಂಡು ನಾವು ಹುರ್ಕೋಬೇಕು. ಅದನ್ನು ಚಟ್ಪಟ ಆದಮೇಲೆ ಅದನ್ನು ತೆಗೆದು ಮಿಕ್ಸಿ ಜಾರ್ಗೆ ಆ ಕಸ್ಕಸಿ ಮತ್ತು ಒಂದು 7-8 ಬಾದಾಮಿ, 7-8 ಗೋಡಂಬಿನ ಹಾಕಿ ನಾವು ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ರೆಸಿಪಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂದ್ರೆ 1 kg wash ಮಾಡಿಟ್ಟಿರೋ ಚಿಕನ್, ಆಮೇಲೆ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕಾಜು ಬಾದಾಮ್ ಮತ್ತು ಕಸ್ಕಸಿನ ಹಾಕಿ ಪೇಸ್ಟ್ ಮಾಡಿ ಇಟ್ಟಿರೋ ಪೇಸ್ಟು, ಆಮೇಲೆ ಸಣ್ಣಾಗಿ ಹೆಚ್ಚಿದ ಟೊಮ್ಯಾಟೊ, ಕೊತ್ತಂಬರಿ, ಆಯಿಲ್ ಮತ್ತು ಬ್ರಿಸ್ತಾ ಆನಿಯನ್ ಫ್ರೈ, ಅದಾದಮೇಲೆ ಮನೇಲೇ ಮಾಡಿರುವಂಥ garam masala, ginger garlic paste, pulao ಎಲೆ, ಆಮೇಲೆ ಉಪ್ಪು, ಖಾರ, ಗರಂ ಮಸಾಲ, ಧನಿಯಾ ಪೌಡರ್, ಅರಿಶಿಣ ಪೌಡರ್, ನಂತರ ಎವರೆಸ್ಟ್ ಚಿಕನ್ ಮಸಾಲ, ಇಲ್ಲ ಯಾವ ಚಿಕನ್ ಮಸಾಲ ಇದ್ರೂ ಅದನ್ನು ನಾವು ತೊಗೋಬೋದು. ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಫಸ್ಟು ಗ್ಯಾಸ್ ಆನ್ ಮಾಡಿ ಅದ್ರ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಕಾದ್ಮೇಲೆ ಒಂದು 3-4 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಅದು ಕಾದಾದಮೇಲೆ ಪಲಾವ್ ಎಲೆ ಹಾಕೋಣ. ಅದಾದಮೇಲೆ ನಾವು ನೀಟಾಗಿ ವಾಶ್ ಮಾಡಿಟ್ಟಿರೋ ಚಿಕನನ್ನು ಹಾಕಿ ಒಂದು ಸ್ವಲ್ಪ ಒಂದು 3-4 ನಿಮಿಷ ಅದನ್ನು ನೀಟಾಗಿ ಫ್ರೈ ಮಾಡೋದು. ಅದಾದಮೇಲೆ ಒಂದು ಸ್ಪೂನ್ ಅರಿಶಿನ ಹಾಕಿ ಇನ್ನೂ ಸ್ವಲ್ಪ ಅದನ್ನು ಫ್ರೈ ಮಾಡೋದು. ಈಗ ನೋಡಿರಿ, ಚಿಕನ್ ನೀಟಾಗಿ ಫ್ರೈ ಆಗೈತಿ. ಅದಕ್ಕೆ ನಮ್ಮ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನು ಮಾಡಿಟ್ವಿದ್ವಿ ಮತ್ತು ಗರಂ ಮಸಾಲಾನ ಹಾಕಿ ನೀಟಾಗಿ ಒಂದು 3-4 ನಿಮಿಷ ಬೇಯಿಸ್ಕೋಬೇಕು. ಇಷ್ಟು ಫ್ರೈ ಆದ ಚಿಕನಿಗೆ ಉಪ್ಪು, ಖಾರ, ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿನ ಎಲ್ಲನೂ ಒಟ್ಟಿಗೆ ಹಾಕಿ ನೀಟಾಗಿ ಬೇಯಿಸ್ಕೋಬೇಕು. ಆ್ಯಂಡ್ ಈ ಕಡೆ ಆನಿಯನ್ ಫ್ರೈ ಏನಿತ್ತಲ್ಲ ಅದನ್ನು ನಾವು ಪೌಡರ್ ಮಾಡಬೇಕು. ಇದನ್ನು ನಾವು ಪುಡಿ ಆದ್ರೆ ಕೈಲೇ ಮಾಡ್ಬೋದು, ಇಲ್ಲಾಂದ್ರೆ ನಾವು ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿ ಇಟ್ಕೋಬೋದು. ನೋಡಿರಿ, ಚಿಕನ್ ನೀಟಾಗಿ ಕುದ್ದೈತಿ. ಅದಕ್ಕೆ ನಮ್ಮ ಆನಿಯನ್ ಪೌಡರ್ ಏನು ಮಾಡಿಟ್ಟಿದ್ವಲ್ಲ ಅದನ್ನು ಹಾಕಿ ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡಬೇಕು. ನೋಡಿರಿ, ಚಿಕನ್ ಎಷ್ಟು ನೀಟಾಗಿ ಬೆಂದೈತಿ. ಇದಕ್ಕೆ ಅರ್ಧದಷ್ಟು ನಾವು ಚಿಕನ್ ಮಸಾಲ ಪೌಡ್ರ್ ಹಾಕಿ ನಾವು ಮಾಡಿದ ಬಾದಾಮಿ, ಕಾಜು ಮತ್ತು ಗಸಗಸೆನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪೇಸ್ಟ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಈ ಚಿಕನ್ಗೆ ಸಣ್ಣಾಗಿ ಚಾಪ್ ಮಾಡಿದ್ದ ಟೊಮೆಟೊ ಹಾಕಿ ಸಾಫ್ಟಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಮೊದಲು ಹಾಕಿದರೂ ನಡೀತಿತ್ತು, ನಾನು ಸಣ್ಣಗೆ ಚಾಪ್ ಮಾಡಿದ್ನಲ್ಲ ಅದಕ್ಕೆ ಲಾಸ್ಟಲ್ಲಿ ಹಾಕಿದೆ. ಈಗ ನೋಡಿರಿ, ನಾನು ಚೆಕ್ ಮಾಡಿದೆ ಚಿಕನ್ ಕುದ್ದೈತೆ ಅಂತ. ಆಲ್ಮೋಸ್ಟ್ ಚಿಕನ್ ಫ್ರೈ ಆಗೈತಿ. ಇದಕ್ಕೆ ನಮ್ಗೆ ಎಷ್ಟು ಗ್ರೇವಿ ಬೇಕು, ತಿಕ್ಕು ಬೇಕಂದ್ರೆ ಸ್ವಲ್ಪ ನೀರು ಕಡಿಮೆ ಹಾಕಬೇಕು, ಇಲ್ಲ ಬೇಕಾದಷ್ಟು ನಾವು ನೀರು ಹಾಕಿ ನೀಟಾಗಿ ಕುದಿಸ್ಕೋಬೇಕು. ಅದಕ್ಕೆ ಉಳಿದಿರೋ ನಮ್ಮ ಚಿಕನ್ ಮಸಾಲ ಮತ್ತು ಕೊತ್ತಂಬರಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಬಿಟ್ಟು ಕೆಳಗಿಳಿಸಿ ಚಪಾತಿ ಜೊತೆ ಇಲ್ಲ ರೊಟ್ಟಿ ಜೊತೆ ರೈಸ್ ಜೊತೆ ಸರ್ವ್ ಮಾಡ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you. Thank you for watching.